ರಂಗತಂಡ ಇಂದಿಗೆ 30 ವರ್ಷ ಕಾಲಿಟ್ಟು 1994ರಲ್ಲಿ ಪ್ರಾರಂಭವಾದ ಈ GPI ರಂಗತಂಡ 30 ವರ್ಷಕ್ಕೆ ಕಾಲಿಡುವುದು ಅದು ಸಾಮಾನ್ಯ ವಿಷಯವಲ್ಲ. ಆದ್ದರಿಂದ ನಾವು 5 ವರ್ಷಕ್ಕೊಮ್ಮೆ ನಾವು ರಂಗೋತ್ಸವವನ್ನು ಮಾಡ್ತಿದ್ದೆವು. ಈ ವರ್ಷ 30ನೇ ವರ್ಷಕ್ಕೆ ರಾಷ್ಟ್ರೀಯ ರಂಗೋತ್ಸವವನ್ನು ಫಸ್ಟ್ ಟೈಮ್ ಮಾಡ್ತಾ ಇದ್ದೇವೆ. ಯಾಕಂದರೆ ನಾವು ಯಾವುದೇ ಸರ್ಕಾರದಿಂದ ಅನುದಾನ ತಗೊಳ್ಳಲ್ಲ. ನಮ್ಮಲ್ಲಿ ಕಲ್ತಂತ, ನಮ್ಮಲ್ಲಿ ಕಲ್ತು ಹೊರಗಡೆ ಹೋಗಿ ಬೇರೆ ಬೇರೆ ಧಾರಾವಾಹಿ, ಸಿನಿಮಾ, ಬೇರೆ ಬೇರೆ ಹುದ್ದೆಯಲ್ಲಿದ್ದಂಥ ತುಂಬ ಜನ ಕಲಾವಿದರಿದ್ದಾರೆ, ವಿದೇಶದಲ್ಲೂ ಇದ್ದಾರೆ. ಹಾಗೆ ಅವರ ಸಹಯೋಗದೊಂದಿಗೆ, ಅವರ ಧನ ಸಹಾಯದೊಂದಿಗೆ, ಅವರು ಕೊಟ್ಟಂಥ ನಮ್ಮ ಗೌರವದೊಂದಿಗೆ ನಾವು ಈ ನಾಟಕೋತ್ಸವವನ್ನು ಹಂಚಿಕೊಂಡಿದ್ದೇವೆ. ಈ ನಾಟಕೋತ್ಸವ 27ರಿಂದ 31ರವರೆಗೆ ನಡೀತಾ ಇದೆ. ಈ ನಾಟಕ 27ರಂದು ವಿಶ್ವ ರಂಗಭೂಮಿ ದಿನಾಚರಣೆ. ಆ ದಿವಸವೇ ನಾವು ಈ ನಾಟಕವನ್ನು ಇನಾಗ್ರೇಷನ್ ಮಾಡ್ತೀವಿ. ಜಾನ್ ಪೋವೆ ಅಂತ ಅವನು ನಮ್ಮ ನೋಬೆಲ್ ಅವಾರ್ಡ್ ಜಾನ್ ಪೋಸೆ 2023ರಲ್ಲಿ ಅವರಿಗೆ ನೋಬೆಲ್ ಅವಾರ್ಡ್ ಸಿಕ್ತು. ಈ ವರ್ಷ ಒಳ್ಳೆ ಸಂದೇಶವನ್ನು ಕೊಟ್ಟಿದ್ದಾರೆ. ಆ ಒಳ್ಳೆ ಸಂದೇಶ ಏನಂದ್ರೆ, ಅವರು ಸಾಮಾಜಿಕ ಚಿಂತನೆಯ ಬಗ್ಗೆ ಮಾತಾಡಿದ್ದಾರೆ. ಯಾಕಂದ್ರೆ ಒಬ್ಬ ಕಲಾವಿದ ಚಿಂತನಾ ಶಕ್ತಿ ಹೆಂಗಿದೆ ರಂಗಭೂಮಿಗೆ, ಅದನ್ನು ಹೆಂಗೆ ಅವರು ಕೊಡಬಹುದು, ನಮ್ಮ ಈ ಪ್ರಪಂಚದಲ್ಲಿ ಆಗುವಂಥ ಅನ್ಯಾಯಗಳ ವಿರುದ್ಧ, ಹಿಂಸೆಗಳ ವಿರುದ್ಧ ಅವರು ತುಂಬ ಚೆನ್ನಾಗಿ ಆ ಒಂದು ಪ್ರಬಂಧವನ್ನು ಮಂಡಿಸಿದ್ದಾರೆ, ಸಂದೇಶವನ್ನು ಈ ಪ್ರಪಂಚಕ್ಕೆ ಕೊಟ್ಟಿದ್ದಾರೆ. ನಿಜವಾಗಿ ತುಂಬ ಚೆನ್ನಾಗಿದೆ ಆ ಸಂದೇಶ. ಆ ಸಂದೇಶದೊಂದಿಗೆ 27ರಿಂದ 31ರವರೆಗೆ ಈ ನಾಟಕೋತ್ಸವ ನಡೀತದೆ. ಈ ನಾಟಕೋತ್ಸವದಲ್ಲಿ, ರಾಷ್ಟ್ರೀಯ ನಾಟಕೋತ್ಸವದಲ್ಲಿ 2 ಕನ್ನಡ ನಾಟಕ, ತುಳು ನಾಟಕ, ಮಲಯಾಳಂ ನಾಟಕ, ಒಂದು ಹಿಂದಿ ನಾಟಕ ಇದೆ. ಹಾಗೆ ಹಲವು ಜಾನಪದ ಕಥೆ ಇದಿದೆ. ಅದನ್ನು ವಿವರವಾಗಿ ನಮ್ಮ ಸಂಚಾಲಕರಾದ ಹರಿದತ್ ಹೇಳ್ತಾರೆ. ನಾವು ಈ 30 ವರ್ಷದಲ್ಲಿ ಸಾಮಾಜಿಕ ಚಿಂತನೆಯ ಕಳಕಳಿಯಿಂದ ಈ ರಂಗತಂಡವನ್ನು ಕಟ್ಟಿದ್ದೇವೆ. ಸಾವಿರಾರು ಜನ ಯುವಕರು ಈ ರಂಗತಂಡದಿಂದ ಹೊರಗೆ ಹೋಗಿದ್ದಾರೆ, ಸಾಮಾಜಿಕ ಚಿಂತನೆಯ ಬಗ್ಗೆ ಹೋರಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ, ನಾಟಕಗಳನ್ನು ಮಾಡ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ. ಇದು ಯಾಕೆಂದ್ರೆ ಈ GPI ಹುಟ್ಟಿದೇ ಒಂದು ಸಾಮಾಜಿಕ ಚಿಂತನೆಗೋಸ್ಕರ.
ಯಾಕಂದ್ರೆ ಇಂದಿನ ಯುವಕರಿಗೆ ನಾವಿದ್ದಂಥ ಕಾಲದಲ್ಲಿ ಆದಂಥ ವಿಷಯ ಘಟನೆಗಳು ಗೊತ್ತಿಲ್ಲ. ಈಗ ನಡೆಯುವಂಥ ಘಟನೆಗಳನ್ನ ಅವರು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು, ಸಮಾಜಕ್ಕೆ ಏನನ್ನ ಕೊಡಬೇಕು ಅನ್ನೋ ಉದ್ದೇಶದಿಂದ ನಾವು ಈ GPI ರಂಗತಂಡ. ಅದಕ್ಕೆ ಒಬ್ಬ ನಟನಿಗೆ ಏನೆಲ್ಲ ಬೇಕು, GPIER, gesture, posture, imagination, expression, rhythm, ಈ 5 ಭಾಗಗಳು ಇಲ್ಲದಿದ್ದರೆ ಅವರು ನಟನೆಯನ್ನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಈ ಹೆಸರನ್ನ ಇಟ್ಟಿದ್ದೇವೆ. ನಿಜವಾಗಿ ಇವತ್ತು ಈ 30 ವರ್ಷ ಕಳೆದದ್ದು ನಮಗೆ ಆಶ್ಚರ್ಯ ಆಗ್ತಾ ಇದೆ, ಒಂದು ಖುಷಿನೂ ಆಗ್ತಾ ಇದೆ. ನಾವು ಕಷ್ಟದಲ್ಲಿ ಮಾಡೋದು ನಿಜವಾಗಿ ಅದೊಂದು ಸಂತೋಷದ ವಿಷಯ. ಅದಕ್ಕೆ ನಾವೆಷ್ಟು ರಂಗಭೂಮಿಯಲ್ಲಿ ದುಡಿದಿದ್ದೇವೋ, ನನ್ನ 52 ವರ್ಷದ ಈ ಅನುಭವದಲ್ಲಿ ನಾವು ಉಂಡಂತ, ನಾವು ತಿನ್ನುವಂಥ ಆಹಾರದಲ್ಲಿ ಒಂದು ಮುಷ್ಟಿಯನ್ನ ರಂಗಭೂಮಿಗೆ ಕೊಡಬೇಕಾಗುತ್ತೆ, ಸಮಾಜಕ್ಕೆ ಕೊಡಬೇಕಾಗುತ್ತೆ. ಅದೇ ಒಂದು ಉದ್ದೇಶ, ಅದೇ ಒಂದು ಧ್ಯೇಯ, ಅದೇ ಒಂದು ಸಂದೇಶ. ಒಬ್ಬ ನಟನಿರುವಂಥ ಸಂದೇಶ ಅದೇ. ಅದನ್ನು ನಾವು ಮಾಡಬೇಕಾಗುತ್ತೆ. ಆ ಕರ್ತವ್ಯ ಪ್ರಜ್ಞೆ ನಮ್ಮಲ್ಲಿ ಇರಬೇಕಾಗುತ್ತೆ ಅಂತ ಹೇಳಿ ಈ ತಂಡವನ್ನು ಮುಂದುವರಿಸ್ತಾ ಇದ್ದೇವೆ. ಈ ತಂಡದಲ್ಲಿ ಈಗ 22ರಿಂದ 31ರವರೆಗೆ ಆಗುವಂಥ ಎಲ್ಲ ವಿಷಯಗಳನ್ನ ನಮ್ಮ ಹರಿದಾಸ್ ಸಂಚಾಲಕರು ಹೇಳ್ತಾ ಇದ್ದಾರೆ ನಿಮ್ಮ ಮುಂದೆ. Thank you.
ನಾಟಕೋತ್ಸವದಲ್ಲಿ ಮೊದಲನೇ ದಿನ ಬಾವಲ್ ಅಂತ ಮಲಯಾಳಂ ನಾಟಕ ಇದೆ ಕಾಸರಗೋಡವ್ರದ್ದು. ಎರಡನೇ ದಿನ ನಮ್ಮ GPI ರಂಗ ತಂಡದ 25ನೇ ಪ್ರದರ್ಶನ ಮಂಟೇಸ್ವಾಮಿ ಕಥಾಪ್ರಸಂಗ, ಮೈಮ್ ರಮೇಶ್ ಅವರ ನಿರ್ದೇಶನದ ಮಂಟೇಸ್ವಾಮಿ ಕಥಾಪ್ರಸಂಗ ಇರುತ್ತೆ. 25ನೇ ಎಡಿಷನ್, ಇದು ಬೆಳ್ಳಿ ಪ್ರದರ್ಶನ. ಮೂರನೇ ದಿನ ರೈಲು ಭೂತ ತುಳು ನಾಟಕ ಇರುತ್ತೆ, ಉಡುಪಿ ತಂಡ, ಅಮೋಘ ತಂಡ ಉಡುಪಿ. ಮತ್ತೆ ನಾಲ್ಕನೇ ದಿನ ಸಕಲ್ ಜಾನಿಯೇ ಅಂತ ಅಂದ್ಬಿಟ್ಟು ಹಿಂದಿ ನಾಟಕ, ಅದು ಕಹೆ ವಿದೂಷಕ್ ಫೌಂಡೇಶನ್ ಅವ್ರದ್ದು. ಮತ್ತೆ ಕೊನೆಯ ದಿನ ನವರಾತ್ರಿಯ ಕೊನೆಯ ದಿನ ರಂಗಪಯಣ ಬೆಂಗಳೂರು ತಂಡದಿಂದ ಕನ್ನಡ ನಾಟಕ ಇರುತ್ತೆ. ಇದ್ರ ಮಧ್ಯೆ ಚೀನಿ ನಮ್ಮ ರಂಗಾಯಣದ ಹಿರಿಯ ರಂಗಕರ್ಮಿ, ಹಿರಿಯ ಸಂಗೀತ ನಿರ್ದೇಶಕರಾದ ಶ್ರೀನಿವಾಸ್ ಭಟ್ ಚೀನಿ ಅವರ ಹೆಸರಲ್ಲಿ ಒಂದು ಚೀನಿ ರಂಗಚಾವಡಿ ಅಂದ್ಬಿಟ್ಟು ಒಂದು ವೇದಿಕೆ ಮಾಡಿದ್ದೀವಿ ಕಿರುರಂಗಮಂದಿರದ ಮುಂದೆ. ಅಲ್ಲಿ ಪ್ರತಿದಿನ ಸಂಗೀತ ಕಾರ್ಯಕ್ರಮಗಳು ನಡೆಯುತ್ತೆ ಅವ್ರ ನೆನಪಿಗಾಗಿ. ಅದರಲ್ಲಿ ಅರಿವು ತೋರಿದ ಗುರು ಅಂತ ತತ್ವಪದ ಗಾಯನ ದೇವಾನಂದ ವರಪ್ರಸಾದ್ ಅವ್ರದ್ದು ಮತ್ತು ಅವ್ರ ತಂಡದಿದೆ. ಮತ್ತೆ ತಂಬೂರಿ ಜಾನಪದ ಗಾಯನ ಡಾಕ್ಟರ್ ಮೈಸೂರು ಗುರುರಾಜ್ ಅವ್ರ ತಂಡದ್ದು ಎರಡನೇ ದಿನ 29ನೇ ತಾರೀಕಿದೆ. 30ನೇ ತಾರೀಕು ನಮ್ಮ ತಂಡದ ಹಿರಿಯ ಸದಸ್ಯ ವಾಸು ದೀಕ್ಷಿತ್ ಕಲೆಕ್ಟಿವ್ ಅವ್ರದ್ದು, ವಾಸು ದೀಕ್ಷಿತ್ ಅವ್ರದ್ದು ಮ್ಯೂಸಿಕಲ್ ಕಾನ್ಸರ್ಟ್ ಇರುತ್ತೆ. ಮತ್ತೆ 31ನೇ ತಾರೀಕು ತತ್ವಮಸಿ ಸಿಂಗಾರಿ ಮೇಳಂ ಚೆಂಡೆ ಮೇಳ ಮಂಗಳೂರು ತಂಡ ಇರುತ್ತೆ. ಇದ್ರ ಮಧ್ಯೆ ನಮ್ಮ ಹಿರಿಯ ಛಾಯಾಗ್ರಾಹಕರಾದ ನೇತ್ರರಾಜು ನೆನಪಿನಲ್ಲಿ ಒಂದು ಫೋಟೋಗ್ರಫಿ ಮತ್ತು ಒಂದು ಆರ್ಟ್ ಎಕ್ಸಿಬಿಷನ್ ಸಹ ಕಿರುರಂಗಮಂದಿರದ ಆವರಣದಲ್ಲಿ ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಎಲ್ಲ ಪತ್ರಕರ್ತರು ಇದ್ರ ಬಗ್ಗೆ ತಮ್ಮ ಪತ್ರಿಕೆಯಲ್ಲಿ ಪ್ರಕಟಿಸಿ ನಮಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. Thank you.
ರಂಗಭೂಮಿ ಒಂದು ಸಾಮಾಜಿಕ ಚಿಂತನೆಯಲ್ಲಿ ಹುಟ್ಟಿದ್ರಿಂದ ಇವತ್ತು ಹಲವು ಸಂಸ್ಥೆಗಳು ಈಗ ಕೆಲಸ ಮಾಡ್ತಾ ಇದೆ. ಈಗ ಆಲ್ಮೋಸ್ಟ್ ಮೈಸೂರಲ್ಲಿ 40 ತಂಡಗಳಿದೆ. ಈ ಹಳೆ ತಂಡಗಳು ಅಂದರೆ 30 ತಂಡಗಳು ಬಿಟ್ಟರೆ ಈಗ 20 ತಂಡಗಳು, 10 ತಂಡಗಳು ಹೊಸ ತಂಡಗಳಾಗಿವೆ. ಆ ತಂಡಗಳು ಏನು ಮಾಡಬೇಕಂದ್ರೆ ಒಂದು ಸಾಮಾಜಿಕ ಚಿಂತನೆಯನ್ನ ಮಾಡ್ಕೊಂಡು ಈ ನಾಟಕವನ್ನು ಮಾಡಬೇಕಾಗುತ್ತೆ. ಯುವಕರಿಗೋಸ್ಕರ, ಯುವಕರನ್ನ ಈಗ ನಾವು ಮೂಲ ಹಾಕಬೇಕಾಗುತ್ತೆ. 30 ವರ್ಷದಲ್ಲಿ ನಾವು ತುಂಬಾ ಕೆಲಸ ಮಾಡಿದ್ದೇವೆ ಅಂದ್ರೆ ಯಾರಿಗೂ ಗೊತ್ತಿಲ್ಲ. ಗುಜರಾತ್ ಭೂಕಂಪ, ನೇಪಾಳ ಭೂಕಂಪಕ್ಕೆ, ಆಮೇಲೆ ಆ ಏಡ್ಸ್ ಬಗ್ಗೆ, ಸಾಕ್ಷರತೆಯ ಬಗ್ಗೆ, ಆಮೇಲೆ ಪಾಕಿಸ್ತಾನದಲ್ಲಿ ಮಕ್ಕಳನ್ನ ಶೂಟ್ ಮಾಡುವಾಗ ಅವರಿಗೋಸ್ಕರ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ವು. ಕುಂಭಕೋಣಂನಲ್ಲಿ ಮಕ್ಕಳು ಆ ಒಂದು ಸ್ಕೂಲಲ್ಲಿ ಸುಟ್ಟು ಬೂದಿಯಾದಾಗ ಅದಕ್ಕೊಂದು ಕಾರ್ಯಕ್ರಮ ಮಾಡಿದ್ವು. ಆ ಕೋವಿಡ್ ಟೈಮಲ್ಲಿ ಸಹ ನಾವು ಹೆಲ್ಪ್ ಮಾಡಿದ್ದೇವೆ. ಇಂಥ ಹಲವು ಸಾಮಾಜಿಕ ನಾಟಕದೊಂದಿಗೆ, ನಾಟಕದ ಜೊತೆ ಜೊತೆಯಾಗಿ ಈ ಸಾಮಾಜಿಕ ಚಿಂತನೆಯನ್ನು ಕೂಡ ಇಟ್ಕೊಂಡು ನಾವು ಕೆಲಸ ಮಾಡಿದ್ದೇವೆ. ಅದಕ್ಕೆ ಹೇಳಿದ್ರು ನಮ್ಮ ಜವಾಬ್ದಾರಿ ತುಂಬಾ ಇದೆ. ಅದಕ್ಕೆ ರಂಗಭೂಮಿ ಇವತ್ತು ಯಾಕೆ ಶಿಕ್ಷಣದಲ್ಲಿ ಒಂದು ಒಳ್ಳೆಯ, ಅದೇ theatre in education, theatre in education, ವಿದ್ಯಾಭ್ಯಾಸದಲ್ಲಿ ರಂಗಭೂಮಿಯ ಕೊರತೆ. ಇದನ್ನ ಸರ್ಕಾರ ಬೆಳೆಸಲೇಬೇಕು. ಇಲ್ಲಂದ್ರೆ ಎಲ್ಲ ಮಕ್ಕಳಾಗ್ಲಿ ದೊಡ್ಡ ಯುವಕರಾಗ್ಲಿ ಬೇರೆ ದಾರಿ ಹಿಡ್ಕೊಂಡು ಹೋಗ್ತಾರೆ. ಇದಕ್ಕೆ ಒಂದು ಪೂರ್ಣ ಪ್ರಮಾಣದಲ್ಲಿ ಒಂದು ಶಿಕ್ಷಣದಲ್ಲಿ ಕೊಡುವಂತ ಒಂದೇ ಒಂದು ಇದು ರಂಗಭೂಮಿ. ಈ ರಂಗಭೂಮಿಯಿಂದ ಮಾತ್ರ ಸಾಧ್ಯತೆ ಇದೆ. ನಮ್ಮ ಸಂಸ್ಕೃತಿ ಮತ್ತು ಸಂಸ್ಕಾರಕ್ಕೆ ರಂಗಭೂಮಿ ತುಂಬಾ ಉಪಯೋಗ ಆಗ್ತದೆ. ಇದು ನಾವು ಹುಟ್ಟು ಮಕ್ಕಳಿಂದಲೇ ಕಲಿಯಬೇಕಾಗುತ್ತೆ. ಪೋಷಕರು ಹೆಚ್ಚಿನ ಇದರಲ್ಲಿ ಅದಕ್ಕೆ ಅವರಿಗೆ ಪ್ರೋತ್ಸಾಹ ಕೊಡಬೇಕಾಗತ್ತೆ ಈ ಚಿಂತನೆಗೋಸ್ಕರ ರಂಗಭೂಮಿಯ ಬಗ್ಗೆ.
ರಂಗಭೂಮಿಯಲ್ಲಿ ತರಬೇತಿ ಕೊಡ್ತಕ್ಕಂಥ ಶಿಕ್ಷಕರ ಕೊರತೆಗೆ ಕಾಣ್ತಾ ಇದೆಯಾ ಅಥವಾ ತರಬೇತಿ?